CHESCOMಏ ಶೀಲಾ, ಏಯ್ ಬಾಮ್ಮ ಇಲ್ಲಿ, ಏ ದಾರಿ ಬಿಡ್ರಿ. ಎರಡು ಸಾವಿರದ ಏಳ್ನೂರ ಎಂಟು
Poles poles
electric ಕಂಬಗಳು ಬಿದ್ದೋಗಿದ್ದಾವೆ.
transformer
ಅದರಲ್ಲಿ ನೂರೈವತ್ತು ಬಿಟ್ಟು ಇನ್ನು ಬಾಕಿ ಎಲ್ಲ ಕಂಬಗಳನ್ನು ಕೂಡ ರೆಸ್ಟೋರ್ ಮಾಡಿದ್ದೀವಿ. ಅದಕ್ಕೆ ಒಂದು ಸ್ಪೆಷಲ್ ಟೀಮು ಕೆಲಸ ಮಾಡ್ತಾ ಇದೆ,
CHESCOM
ಚೆಸ್ಕಾಮ್ನವರು. ಎಲ್ಲ ಎಮ್ಮ ಎಮ್ ಡಿ ಇದ್ರಲ್ಲ ಶೀಲಾ, ಏಯ್ ಬಾಮ್ಮ ಇಲ್ಲಿ, CHESCOM, ಏ ದಾರಿ ಬಿಡ್ರಿ. ಎಲ್ಲ ಕಂಬಗಳು ಹಾಕಿದಿರಲ್ಲಮ್ಮ?
ಹಾಂ, ಎಲ್ಲ ಹಾಕಿದೆ ಸರ್. ಇನ್ನೂರೈವತ್ತು ಬ್ಯಾಲೆನ್ಸ್ ಇದೆ ಅಷ್ಟೇ.
ಇನ್ನು ನೂರೈವತ್ತು ಬ್ಯಾಲೆನ್ಸ್ ಇದೆ. ಬಾಕಿ ಇದೆಲ್ಲ ಎರಡು ಸಾವಿರದ ಏಳ್ನೂರ ಎಂಟರಲ್ಲಿ ನೂರೈವತ್ತು ಬ್ಯಾಲೆನ್ಸ್ ಇದೆ. ಆಮೇಲೆ
transformer
ಟ್ರಾನ್ಸ್ಫಾರ್ಮರ್ಸು ನಲವತ್ತೇಳು ಟ್ರಾನ್ಸ್ಫಾರ್ಮರು ಹಾಳಾಗಿತ್ತು, ಅಷ್ಟು ನಲವತ್ತೇಳನ್ನು ಕೂಡ ಹಾಕಿದ್ದೀವಿ.
restore ಮಾಡಿ.
ಎರಡು ಸಾವಿರದ ಏಳ್ನೂರ ಎಂಟು
Poles poles
electric ಕಂಬಗಳು ಬಿದ್ದೋಗಿದ್ದಾವೆ.
transformer
ಅದರಲ್ಲಿ ನೂರೈವತ್ತು ಬಿಟ್ಟು ಇನ್ನು ಬಾಕಿ ಎಲ್ಲ ಕಂಬಗಳನ್ನು ಕೂಡ ರೆಸ್ಟೋರ್ ಮಾಡಿದ್ದೀವಿ. ಅದಕ್ಕೆ ಒಂದು ಸ್ಪೆಷಲ್ ಟೀಮು ಕೆಲಸ ಮಾಡ್ತಾ ಇದೆ,
CHESCOM
ಚೆಸ್ಕಾಮ್ನವರು. ಎಲ್ಲ ಎಮ್ಮ ಎಮ್ ಡಿ ಇದ್ರಲ್ಲ ಶೀಲಾ, ಏಯ್ ಬಾಮ್ಮ ಇಲ್ಲಿ, CHESCOM, ಏ ದಾರಿ ಬಿಡ್ರಿ. ಎಲ್ಲ ಕಂಬಗಳು ಹಾಕಿದಿರಲ್ಲಮ್ಮ?
ಹಾಂ, ಎಲ್ಲ ಹಾಕಿದೆ ಸರ್. ಇನ್ನೂರೈವತ್ತು ಬ್ಯಾಲೆನ್ಸ್ ಇದೆ ಅಷ್ಟೇ.
ಇನ್ನು ನೂರೈವತ್ತು ಬ್ಯಾಲೆನ್ಸ್ ಇದೆ. ಬಾಕಿ ಇದೆಲ್ಲ ಎರಡು ಸಾವಿರದ ಏಳ್ನೂರ ಎಂಟರಲ್ಲಿ ನೂರೈವತ್ತು ಬ್ಯಾಲೆನ್ಸ್ ಇದೆ. ಆಮೇಲೆ
transformer
ಟ್ರಾನ್ಸ್ಫಾರ್ಮರ್ಸು ನಲವತ್ತೇಳು ಟ್ರಾನ್ಸ್ಫಾರ್ಮರು ಹಾಳಾಗಿತ್ತು, ಅಷ್ಟು ನಲವತ್ತೇಳನ್ನು ಕೂಡ ಹಾಕಿದ್ದೀವಿ.
restore ಮಾಡಿ.